Hello gamers, welcome back to another video. Solo versus squad rank ಮ್ಯಾಚ್ಗೆ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾ ಅಂತೂ ಜಾಲಿ ಅದನ್ರಿ. ಅಲ್ರಿ, ಹೊಸ ಮುಂದ್ ತೊಗೊಂಡ್ ಕಸ ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ಲಿಲ್ಲ ಅಂದ್ರೆ ಎದಕ್ಕೆ ಉಪಯೋಗ ರೀ ಅದ? ಬರ್ರಿ, ಇವತ್ತ ಸೋಲೋ ವರ್ಸಸ್ ಸ್ಕ್ವಾಡ್ ಆತೇವ್ರಿ. ಅದು ವಿತ್ ಇದೆ, ಅದು ನಮ್ಮ ಮಾವನ ಮಗನ್ ಬಿಟ್ಟಾರ್ರಿ. ಅದಕ್ಕೆ ಒತ್ತಿ ಬಾಡಿಗೆ ತೊಗೊಂಡ್ರಿ, ದೀಡ್ನೂರು ರೂಪಾಯಿ ಕೊಟ್ಟು ಬಾಡಿಗೆ ತೊಗೊಂಡನಿ. ಇವತ್ತೊಂದಿನ ನನ್ನ ಕಡೆ ಇರ್ತಾರ. ಬರ್ರಿ ನೋಡೋಣ ಈ ಮ್ಯಾಚ್ ಏನಕತ್ತ ಅಂತ ಹೇಳಿ. ಹಲೋ ಮರ, ಮಿಲ್ನ್ಯಾಗ ಒಬ್ಬವರ ಕಾಣ್ಬೇಕ. ಹೆಂಗ್ ನಮ್ ಜೀವನದ ನಮ್ ಕಿಸೆ ಖಾಲಿ ಐತಲ್ಲ, ಹಂಗ್ ಮಿಲ್ನು ಪೂರ ಖಾಲಿನ ಆಗ್ಬಿಟ್ಟೈತೆ. ಅಲ್ಲಿ ಒಬ್ಬವರ ಎನಿಮಿ ಸಿಕ್ಕ್ರ ಅದು ಹೋಗ್ಲಿ, ನೆಟ್ಟನ್ ಗಣ್ಣನು ಸಿಕ್ಕಿಲ್ಲ. ತೂ ಫೈಟ್ ಆವತ್ತು ಎಪ್ಪ ಇಲ್ಲಿ ಹಕ್ಕವನು ಹಗ್ಗವನು ಉರಿನೇ ಹಚ್ಚಾರ ಎಪ್ಪ ಇಲ್ಲಿ. ಅಯ್ಯೋ ಹಚ್ಚಿರು ಮರ, ಫೈರ್ ಬ್ರಿಗೇಡ್ ಫಟ್ನ ಫೋನ್ ಹಚ್ಚಿರಿ. ಹಾ, ಕಡ್ಲಿ ಗಿಡ ಇಡ್ಲಿ ಗಿಡ ಅವನು ಮಿಲ್ ಎಲ್ಲ ಸುಟ್ಟು ಹಾಕಿ ಬೆಂಕಿ ಉರಿ ಹಚ್ಚಾರ ಇವ್ರು ಆಪ್ರವ್ರ. ಅಂತೂ ಇಂತೂ ನಾವು ಪ್ಯಾರಾಪಲ್ ಅಂತೂ ಚಲೋ ಸಿಕ್ತ್ರಿ. ಅದು ನೋಡ್ಕೊಂಡ್ ಆಡ್ಬೇಕ. ಒನ್ ಟ್ಯಾಪ್ ಒನ್ ಟ್ಯಾಪ್ ಆಡಿಸ್ಬಾರ್ದ್ರಿ ನಾನು, ಯಾಕಂದ್ರೆ ಇನ್ನ ಕೈ ಕುಂತಿಲ್ರಿ. ನೆಟ್ ಮೇ ಎಲ್ಲಿದಾನು ಆನೆ ಬಾಡ್ಕೊ ಪಿಸ್ರ ನೀನ್ ಅವ್ನ್ ಚಿಪ್ಪಾಡಿ ಹಿಡಿ ಮ್ಯಾಗ ನೋಡ್ತಿ ಯಾವ ಬದ್ಮಾಸ್ ಹರ್ಸಿಗಂಡ ಹಿಂದ ಮುಂದ ನೋಡು ನಾಲಾಯಕ್ ಹರ್ಸಿಗಂಡ್ರಿ. ಆ ಚಂದ ಮ್ಯಾಗ ಓದ್ಕೋ ಅಭ್ಯಾಸ ಮಾಡ್ಕೊಂಡ್ರೆ ಏನ್ಲಿ ಮ್ಯಾಗ ಎಲ್ಲು ಓನ್ಲಿ ಫೋಕಸ್ ಗೋಲ್. ಹಾ, ಗೋಲಿ ಫೋಕಸ್ ಮಾಡ್ಬೇಕ್ರಿ ಯಾವತ್ತರು. ಬರ್ರಿ ಗೈಸ್, ಇಲ್ಲಿ ಅವಂಗ ಒಬ್ಬ ಹೊಡ್ಯಾತಿದ್ದ, ನೋಡೋಣ ನಾವ್ ಎಲ್ಲಿದಾನ ಅಂತ ಹೇಳಿ. ಅವ್ನ ಅವ್ನ ಆಗ್ಲತ್ರ ಸೆಂಟೋನ್ಯಾ ಜೊತೆ ಆಡಾಡತ ನಾವು ಬಡ್ಡಿ ಮಗ ಸೆಂಟೋನ್ಯಾ ತೊಗೊಂಡ್ ಬರ ನೋಡ್ದ ಮತ್ ಸೆಂಟೋನೆ ಬಿಡತ್ತ ಇಡೀ ನೀನ್ ಅವ್ನ್ ಬದ್ಮಾಸ್ ಹರ್ಸಿಗಂಡ ಹಾಗಂತ್ರ ಆತು ನೋಡಕತ್ತ. ಸೆಂಟೋನೆ ಬಿಡ್ತಾನ, ನನಗೆ ಒಂದೇ ಬುಲೆಟ್ ಹಿಡ್ತಾನ, ಮತ್ ನಾ ಹೊಕ್ಕಾನ. ಹಾ ಹೋಗ್ ಈಗ ಕೇಳೋಗ ಅಲ್ಲಿ ನಿಮ್ ಟೀಮೇಟ್ ಕಡೆ ಭಿಕ್ಷೆ ಅಣಾ ರಿವಾಯ್ ಕೊಡೋಣ ಅಂತ ಹೇಳಿ ಬದ್ಮಾಸ್. ಅಲ್ಲಿಂದ ಸಿದ್ಧ ಇಲ್ಲಿಗೆ ಬಂದಿವ್ರಿ. ಇಲ್ಲೇ ಮುಂದ್ ಹೊಡೆದಾಡಕತ್ತಾರ ಬಡ್ಡಿ ಮಕ್ಳು. ನನ್ನ ಬಿಟ್ಟು ಹೊಡೆದಾಡ್ತಾರೆ. ನಿಮ್ಮ ಅವ್ರ ಗೋವಾಲ್ ನೋಡುದು ಅಲ್ಲಾಲಲ್ಲ ಬೆರಿಕಿ ತುಗು ಹಕ್ಕ ಡ್ರೆಸ್ ನಂದು ಇದೆ. ಏ ನಮ್ಮ ಮಾಮ ಎಷ್ಟು ಎಷ್ಟು ಮಂದಿಗೆ ಕೊಟ್ಟಾನು ಇದನ್ನ ಬಾಡಿಗೆಗೆ. ಈ ಹಳ್ಳ ಹಿಡ್ಸ್ಬೇಡ್ರು, ಎಂತ ಚಲೋ ಹುಡುಗಿದ ನನಗ್ ಬೇಕಿಕ್ಕಿ. ಆ ಇವತ್ ನಮ್ಮ ಮಾಮ ಫೋನ್ ಹಚ್ಚಂತರಿ, ಮಾಮ ನಂಗ್ ಬೇಕು ನಿನ್ ಮಗಳ. ಇಲ್ಲಿ ಈಕಿ ಹೊಡೆದ್ನಲ್ಲ, ಈಕಿ ಹನಿಕೆಕೆ ಯಾವ ನೋಡತ್ತಿದ್ಲಿಕ್ಕಿ, ಯಾವ ನೋಡತ್ತಿದ್ಲ ಅಂತಕಿ ಹನಿಕೆಕೆ. ನಿನ್ನ ಅವ್ನ್ ನಮ್ಮ ಮಾಮ ಎದ್ಕ ಕಳ್ಸ್ಯಾನ ಇಲ್ಲಿನ ಹನಿ ಕೆಕ್ಕ ನೋಡ್ತಾ ಅಲ್ಲಿ ಯಾರನ್ನ ನೋಡತ್ತಾಳೋ ಏನೋ ಗೊತ್ತಿಲ್ಲ. ಫಕ್ ಬ್ರೋ, ಮುಂದೆ ಲೂಟ್ ಬಾಕ್ಸ್ ನೋಡ್ರಿ ಗೈಸ್ ಇಲ್ಲೇ. ಹಕ್ಕ ಅವ್ನ ಅವನ್ ಅಲ್ಲೂ ಮರ ಇನ್ನೊಂದ್ ಐದ್ ನಿಮಿಷ ಲಗಾನ ಮಾಡಿದ್ದೀನಿ, ನನಗೂ ಒಂದ್ ಯಾರ ಕಿಲ್ ಸಿಕ್ತಿದ್ವು ದೇವ್ರ. ಮ ಮರ ಹತ್ಲು ಪಡ ನಿಮ್ಗ ದೊಡ್ಡ ಮರ ಹತ್ಲು ನನ್ ಬಿಟ್ಟು ಹೊಡೆದಾರ್ರಿ ನಿಮ್ಮ ಅವ್ರ ನಿಮ್ಮನ್ನ. ಆ ಏನೇನ್ರಿ ಗೈಸ್, ಯಾವ ಹೊಡ್ಯಾತಿ ಇಲ್ಲಿ ಯಾವ್ದು ಗೊತ್ತಾಗಲ್ತ್ರಿ. ಏನ್ ಅವ್ನು ಏಪ್ಪ ಹೊರದೋಗುದಲ್ಲ ಯಪ್ಪ ಆಮ ನಿನ್ನ ಅವ್ನು ಚಿಪ್ಪಾಡೆ ತಡಿಲಿ ಒಂದಿಟ್ಟು. ಏ ಅವ್ನು ಪದ್ಮ ಸಸಿಗುಂಡ ಏನೇ ಹಾಕೊಂಬಂದಿರ್ಲಿ ನಿಮ್ಮ ಅವ್ರು, ನೀವು ಒಟ್ಟು ನನ್ ಕೊಲ್ಲಾರ ಬಿಡುದಿಲ್ಲ. ತಡಿಲಿ ತಡಿಲಿ, ಏನ್ ಮುಕ್ಕಳ ಕಡೆ ಆತವ ಯಪ್ಪ ಅವ್ರಿಗೆ, ಮುಕ್ಕಳಾಗ ಹುಳ ಬಿಟ್ರಂಗ ಆತ ಯಪ್ಪ ಇವ್ರಿಗೆ. ತುಗು ಗಾಡಿ ನೋಡಿದ್ರೆ ಏ ನಿನ್ನ ಮುಕ್ಕಳಾಗ ಬೆಳಿಗ್ಗೆ ಹಾಕ ದೊಡ್ಡದ ಪ್ಯಾರಾಪೆಲ್ ಹಾಕಿ ಇದನ್ ಮಾಡ್ತಾನೆ ನಿನ್ನ ಮುಕ್ಕಳಾಗ ಬದ್ಮಾಸ್ ಹರ್ಸಿಗಂಡ ಸಂಟೋನೆ ಯಪ್ಪ. ಬರ್ರಿ ನೋಡಿ ಇಲ್ಲಿ ಏನಕ್ಕತ್ತ ಅಂತ ಹೇಳಿ. ಬಾರೋ ಜುನ್ಕ್ಯಾ ಊರ್ ಜುನ್ಕ್ಯಾ, ಗ್ಲೋವಾಲ್ ಕಲ್ಲರ್ ಕಲ್ಲರ್ ಮಿಂಚಿನ ಗ್ಲೋವಾಲ್ ಹಾಕೊಂತಾನ ಬಾಡ್ಕೋ. ತಡ್ರಿ, ಇವಂಗ ಒಂದ್ ಪೇಡೆ ತಿನ್ಸೋಣ. ಬದ್ಮಾಸ್ ಹರ್ಸಿಗಂಡ ಪೇಡೆ ಬಾ ಸ್ವೀಟ್ ಇರ್ತದ ನೋಡ ಅಂತ ತುಗ ಬಿತ್ ನೋಡಪ್ಪ ತಡ್ರ ಸ್ವೀಟ್ ಬಾ ನೀನ್ ಅವನ್. ಅಲ್ಲ ಅಲ್ಲ ಅಲ್ಲ, ಏ ಗ್ಲೋವಾಲ್ ಇಲ್ಲ ದೇವ್ರ ನನ್ ಕಡೆ. ಮೊದ್ಲ ಮೊದ್ಲೇ ಕವರಿಗೆ ಹೋಗ್ಬೇಕು. ಬಾ ಬಾ ಹಿಡಿ ನೀನ್ ಅವ್ನ್ ಬಾಡಿ ಬಾಡಿ ನಿಮ್ಮಂತಾರಿ ಬಾಡಿನ ತುಂಬ ಬೇಡ. ಓಹೋ ಬರಾತಾನ ಇಲ್ಲೊಬ್ಬ ಮಾಡ್ಕೋ. ಹಿಡಿ ನೀನ್ ಅವ್ನ್ ಬದ್ಮಾಸ್ ಹರ್ಸಿಗಂಡ. ಬೆಸ್ಟ್ ಕಾಂಬೋ ಹಾಕೊಂಬಂದನ್ರಿ ಗೈಸ್. ನಾ ಅದಕ್ಕೆ ಸೋಲ್ ವರ್ಸಸ್ ಸ್ಕ್ವಾಡ್ ಸುಮ್ಮನೆ ಬಾಡಿ ಬಾಡಿ ತೆಂಗಿ ಬಿಡುದ. ಯಾಕಂದ್ರೆ ಗೊತ್ತೈತ್ರಿ ನನಗ, ಈಗ ಒಂದ್ ಎರಡ್ ಮೂರ್ ದಿನ ಹೆಡ್ ಶಾಟ್ ಹತ್ರ ಕುಂಡ್ರುದಿಲ್ಲ. ಯಾಕಂದ್ರೆ ಆ ಫೋನಿನ ಕೈ ಒಮ್ಮಿಗ್ಲೆ ಈ ಫೋನಿಗೆ ಬಂದ್ಗಳು ಫುಲ್ ಡ್ರ್ಯಾಗ್ ಮಾಡ್ತೀನಿ ನಿರ್ನಾದ್ರಾಗ. ಇದ್ರ ಹಂಗಲ್ಲ, ಇದ್ರಾಗ ಸೆನ್ಸಿಟಿವಿಟಿ ಹೆಚ್ಚಿಗೆ ಐತಲ್ಲ, ಸ್ವಲ್ಪ ಕಮ್ಮಿ ಡ್ರ್ಯಾಗ್ ಮಾಡ್ಬೇಕ, ಅದನ್ನೊಂದ್ ಸ್ವಲ್ಪ ರೂಢಿ ಹಾಕೋಬೇಕ. ಬರೀ ಗೈಸ್ ಅವ್ನ್ ಲೂಟ್ ಮಾಡ್ಕೊಂಡ್ ಸಿದ್ಧ ಹಿಟ್ಲಿಸ್ಟ್ ತಗೊಂಡ್ ಹೋಗ್ಬಿಡಣಂತ. ಅವ್ನ ಅವ್ನ್ ಮೊದ್ಲ ಗ್ಲೂವಾಲ್ ಇಲ್ಲ, ಇದ್ರ ಕಡೆ ಹೋದ್ರ ಮತ್ತೆ ಇವ್ನ ಅವ್ನ್ ತೊಡ್ರು ಅಪ್ಪ. ಅಲ್ಲೂ ನನ್ಗೆ ಒಂದಿಟ ಪೂರ ಒಂದ್ ಮಾತ ಮುಗ್ಸಾಕರ ಬಿಡ್ರಿ. ಬಾ ನೀನ್ ಅವ್ನ್ ಹಿಡಿ ಹೆಡ್ಶಾಟ್. ಇವನು ಶಾಲೆಯಲ್ಲ ಬದ್ಮಾಸ್ ಹಸಿಗಂಡ ತುಗೋ. ಅವ್ನ ಅವ್ನ ಎ ಡಬ್ಲ್ಯೂ ಎಮ್ ನ ಇದು ಎಮ್ ಎ ಟು ಬಿ ಆಡ್ಸತ್ತಾರ, sorry M A two B ಬದ್ಮಾಸ್ ಹಸಿಗಂಡ. ಮೊದ್ಲೇ ಕವರಿಗೆ ಹೋಗ್ಬೇಕ್ರಿ ಗೈಸ್. ಮೂರ್ ಮಂದಿ ಇದಾರೆ, ಅದ್ರಾಗ ಮ್ಯಾಗ ಆ ಕಡೆ ಹೊಂಟಾನ್ರಿ ಒಬ್ಬವ. ಇಲ್ಲಿ ಮೊದ್ಲೇಕ್ ಇಲ್ಲಿ ನಾವ್ ಒಟ್ಟು ಕವರ್ನಾಗ ಇರ್ಬೇಕ್ರಿ. ಯಾಕಂದ್ರ ಫೋನ್ ಚೇಂಜ್ ಆಗೈತಿ, ಹೊಳ್ಳ ಮಳ್ಳ ಇದನ್ನ ಬಡ್ಬಡ್ಸೋಣ ಏನ ನೀವ್ ಏನು ಮಾಡಕ್ ಆಗುದಿಲ್ಲ ಅಂದ ಇಲ್ಲೆಲ್ಲಾ ಸೆಟ್ಲ್ ಮಾಡ್ಕ್ಯಾಸ್ ಇಲ್ಲಿ ನೋಡ್ಕೊಂಡ್ ಬರ್ರಿ ಏನ್ ಮಾಡ್ತಾರೆ ಇವ್ರ ಅಂತ ಹೇಳಿ.
A few inches later.
ತುಗ್ಗೋ ದೇವ್ರ ಒಂದಿರ್ ತಳಗ್ ಹೋಗಿ ಮ್ಯಾಗ ಹೋಗಿ ಅಂದ್ರ ಪೂರಾ ಇಬ್ ಇಬ್ರನ್ನ ಮೂರ್ ಮಂದಿ ಇಲ್ಲೇ ಬಂದಾರ. ಬರ್ರಿ ನಿಮ್ಮ ನಿಮ್ಮನ ಎಲ್ಲಾ ವ್ಯವಸ್ಥೆ ಐತಿ ನಿಮಗ. ಇಲ್ಲೊಬ್ಬ ಬರಾತನ್ರಿ ಸೀನ್ದಾಸಿ ನೋಡೇನ, ನಮ್ಗೇನ್ ಕಿವಿ ಇಲ್ಲ ಏನ್ ಕಣ್ಣಿಲ್ಲೋ. ನಿನ್ ಅವ್ನ್ ಹಿಡಿ ಹೆಡ್ಶಾಟ್ ಹಿಂದ ಮುಂದ ಏನ್ ಆಟ ಹಚ್ಚಿರಿ ನಿಮ್ಮ ಅವ್ರು ನೀವು. ಈಗ ಹಿಂದ್ ನಿಂತ್ರ ಒಬ್ಬ ಬರ್ತಾನ್ರಿ ಗೈಸ್, ಇವ್ನ ಟೀಮೇಟ್ ಗೊತ್ತೈತಿ ನನಗ್. ತುಗ್ಗೋ ಲ್ಯಾಂಡ್ ಮೈನ್ ಎದಕ್ಕೆ ಇಟ್ಟೇನ್ ಮಾಡಿ ಹಲ್ಲಲ್ಲ ಬೆರಕಿ ಬಾಡ್ಯಾನ್ ಮಗ ಹತ್ತೊಂಬತ್ತು ಡ್ಯಾಮೇಜ್ ಅದಾನ, ಮತ್ ಮೆಡಿಕೇಟ್ ತಗೋತಾ ಕುಂತಾನ. ನಾ ಹಿಂಗ್ ಹೊಡೆದ್ರಿಕಿಲ್ಲ ಅಂದ್ರ ನನ್ ಮಷೀನ್ ಅವ್ನ್ ತಿಂದ್ ಹರ ಹನ್ನೆರಡು ಮಾಡ್ತೈತ್ರಿ ಒಂದ. ಆ ಒಬ್ಬ ಓಡಿಗೇನ್ರಿ, ಅವಂಗೂ ಗೊತ್ತೈತ ಏನ್ರ ಇಲ್ಲಿ ಬಂದಿದ್ರ ಒಂದ್ ಹರ್ದ್ ಇಪ್ಪತ್ತೈದು ಗಜ ಗಜ್ ಮಾಡ್ಬಿಡ್ತೀನಿ ನಾ. ಗಜ್ ಮಾಡ್ರಿ ನಮ್ ದೊಡ್ಡ ಗಜ್ ಮಾಡಿ ಅದ್ ಹೋಗ್ಬಿಡಾರ ನಾವ್. ಬರ್ರಿ ಇಲ್ಲಿಂದ ಹಿಟ್ಲಿಸ್ಟ್ ತಗೊಂಡ್ ಸಿದ್ದ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ನಿಮಗ ಹೆಂಗ ಅರ್ಥ ಮಾಡಸಲ್ರಿ, ಅವ್ನ ಅವನು ಪೂರಾ ಸ್ಕ್ವಾಡ್ ಐತಿ, ಪೂರಾ ಸ್ಕ್ವಾಡ್ ನಡಕ್ ಹಾಶ್ ಬನ್ನಿ ನಾನು ಹೊರದ್ ಹನ್ನೆರಡು ಯಪ್ಪ ಇಲ್ಲೊಬ್ಬ ಹೋದಾನ ಬದ್ಮಾಸ್ ಹರ್ಸಿಗಂಡ ಹಿಡಿ. ಅವ್ನವ್ನ ಅರ್ಧ ಕೂಡ ಫೈಟ್ ತೊಗೊಂಬ ನಾನು ಇಲ್ಲಿ ಬದ್ಮಾಸ್ ಹರ್ಸಿಗಂಡ ಇಪ್ಪತ್ತೊಂಬತ್ತು ಡ್ಯಾಮೇಜ್ ಅಂದ್ರ ತಿಂದ ಬಿಟ್ನ್ಯಾ. ಈ ಈಗ ಎಂಟು ಕಿಲ್ಲ, ಈಗ ಬರೀ ಎಂಟು ಕಿಲ್ಲ ನಮ್ಮ ಹಕ್ಕ ಅವ್ನ ಅವ್ನ ಗಜ್ಮಾ. ಬರ್ರಿ ಗೈಸ್, ಇಲ್ಲಿ ನೆಕ್ಸ್ಟ್ ಎನಿಮಿ ನೋಡೋಣ ಎಲ್ಲಿದಾರ ಅಂತ ಹೇಳಿ. ಸೊ ಗೈಸ್ ನಿಮ್ಗೆ ಒಂದ್ ಕೇಳ್ಕೊತನ್ರಿ, ಪ್ಲೀಸ್ ಒಂದಿಟ್ ಎಂತ ಕಾಮೆಂಟ್ ಹಾಕ್ಬೇಕಂದ್ರೆ ನಂದು ವಿಡಿಯೋನ ನಿಮ್ಗೆ ಏನ್ ಅನ್ಸಿಕೆ ಅನ್ಸೈತಿ, ಇವ್ನು ವಿಡಿಯೋದಾಗ ಇನ್ನೊಂದ್ ಸ್ವಲ್ಪ ಚೇಂಜ್ ಈ ತರ ಚೇಂಜ್ ಬರ್ಬೇಕ, ಯಾವ ತರ ಚೇಂಜ್ ಬರ್ಬೇಕಂತ ಹೇಳಿ ನೀವು ನನಗೆ ಕಾಮೆಂಟ್ ನೋಡಿ ತಿಳಿಸ್ರಿ. ನಾ ನೆಕ್ಸ್ಟ್ ವಿಡಿಯೋ ಆ ತರ ಚೇಂಜ್ ಮಾಡಿ ನಿಮಗ್ ಸ್ವಲ್ಪ ಇವತ್ತು ಇಷ್ಟ ಆಗ್ಬೇಕ್ರಿ ನಿಮಗ್ ನನ್ನ ವಿಡಿಯೋ, ಆ ತರ ಮಾಡಿ ನಾನು ನಿಮ್ಮನ್ ತರ್ತೇನ್ರಿ. ಕಾಮೆಂಟ್ ಹಾಕ್ರಿ ಗೈಸ್. ಏನ್ ಗಾಂಡು ನಸೀಬ್ ಐತು ಯಪ್ಪ, ಎಲ್ಲಾರು ಮ್ಯಾಕ್ಸ್ ಸೆವೆನ್ ಡಬಲ್ ಬೇರೆ ತೊಗೊಂಡ್ ಗಂಟು ಬಿದ್ದ್ ಬಿಟ್ಟಾರ. ಆ ಇಲ್ಲೊಂದ್ ಹಿಂದಿ ಬರ್ದಾರ್ರಿ, ಬರ್ರಿ ಬಾರಿ ಅವ್ನ್ ಪುಡ್ಸಪ್ಸ್ ಸುರಾಯ್ತ ಪುಡ್ಸಪ್ಸ್ ಬಾರೋ ತಮ್ಮ ಅಕ್ಕ ಅವ್ನು ಹುಕ್ಕ್ಯಂಗ ಹೊಸ ಸುಕ್ಕ್ಯಂಗ ಯಪ್ಪ ಅವ್ನು ಡಬಲ್ ಬೇರೆ ತೊಗೊಂಡ್ ಚಡ್ಡಿನ ಹಿಡಿತಾನೋ ಯಪ್ಪ ಇವ ತುಗೋ. ಏ ಅಣ್ಣ ಗ್ಲೋವಾಲ್ ಹೊಡಿಬೇಡ ಮರ, ಮೊದ್ಲ ಗ್ಲೋವಾಲ್ ಇಲ್ಲ ಯಪ್ಪ, ಓಡೋ ಓಡೋ ಓಡಲೇ, ಇಲ್ಲ ಅಂದ್ರೆ ನಿನ್ ಚಡ್ಡಿ ಹರದ್ ಹೊಲಿಗೆ ಹಾಕೊಳಕು ಬಿಡುದಿಲ್ಲೇ. ಬಾ ನೀನ್ ಅವ್ನ್ ಬಾ ಹಿಡಿ ಬದ್ಮಾಸ್ ಹರ್ಸಿಕಂಡ ನೀನ್ ಅವ್ನ್ ಹೇಳತ್ತ ನನ್ ಬೆನ್ನ ಹತ್ತಿ ಬರ್ಬೇಡ, ನಾ ಬಾಳ ಹೊಲಸದ ಹುಡುಗಿಯರಿಂದ ಬೆನ್ನ ಹತ್ತ ಬರ್ತಮ್ಮ. ಹುಡುಗಿಯರ ಟ್ರೇನ ಬಸ್ ಇವ್ ಮೂರ್ ಹಿಂದ ಬೆನ್ನ ಹತ್ತಿದ್ರ ಹಿಂಗ ಬರ್ಬಾದಾಗ ಹೋಕ್ಕಿ. ಇಬ್ರಿದ್ರಿ ಗೈಸ, ಇನ್ನೊಬ್ಬ ಇಲ್ಲೇ ಎಲ್ಲೂ ಇರ್ಬೇಕು ಅನಸದ ನನಗ. ಈಗ ಜಸ್ಟ್ ಒಂಬತ್ ಕಿಲಗೆ ಏಳ್ ಕಿಲಗೆ ಹೊರತಾಗೋತ್ ನನಗ. ಅಲ್ಲ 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 ಬೆರ್ಕಿ ಇಲ್ಲ ನೋಡಪ್ಪ, ಹಕ್ಕ ಅವ್ನು ಅಯ್ಯಪ್ಪ, ಏನ್ ಹರ್ಯಾತಾರೋ ಮರಣ ಎಲ್ಲಾರು. ಹಕ್ಕ ತುಗೋ ಇಟ್ಟಾರಂಗ ಆತ ನಂಗ್ ಬದ್ನಿಗ್ ಊಟ ಟೀಮ್ ಪಟ್ಟಾತಲ್ಲ ಹೆಂಗಾತು ಅದ. ಡ್ಯಾಮೇಜ್ ಒಂದೈತೆ ಕೊಟ್ಟಿದ್ನಿ, ನನಗ ಕಿಲ್ ಸಿಗ್ತದ. ಇಲ್ಲೇ ಹತ್ ಕಿಲ್ಗೆ ಅವ್ರಿ. ಇಲ್ಲಿಂದ ಸಿದ್ಧ ಮೊದ್ಲೇಕ್ ನೆಕ್ಸ್ಟ್ ಎನಿಮಿ ಕಡೆ ಹೋಗುಂಬರ್ರಿ, ಇಲ್ಲಾಂದ್ರೆ ಇಲ್ಲೇ ಝೂನ್ಯಾಗ ಸತ್ ಕತ್ ಹರ್ ಸನ್ನೆ ಆಡಕತ್ರಿ ನಮ್ದು. ಎಷ್ಟರ ಸ್ಕ್ವಾಡ್ ಎದ್ದಿದ್ದಾವ ಇಲ್ಲಿ ಅಂತಾನೆ ಹೊಡೆದಾಟ ಮ್ಯಾ ಹೊಡೆದಾಟ ಹಿಡಿ ನೀನ್ ನಾವು ಪಕ್ಕ ನಾಕಾದಪ್ಪ. ಮೊದ್ಲೇ ಕಿಲ್ ತಕೊಂತನ್ರಿ ಗೈಸ್, ಎಲ್ಲಾ ಕಡೆ ಎನಿಮಿ ಅದಾರ. ಏ ಯಾವ್ದು ಕಿಲ್ ತಿನ್ನ ಬದ್ಮಾಸ್ ಹಸಿಗಂಡ. ಹಾ ಇವ್ ನೋನ್ ಕಿಲ್ಲಿಗೆ ಮರ್ಯಾದಿಲ್ಲ, ನೇಮ ಮರ್ಯಾದಿಲ್ಲ. ಹಿಡಿ ನೀನ್ ಅವ್ನು ಬದ್ಮಾಸ್ ಹಸಿಗಂಡ. ಊರ್ ಪಾತ್ರೆಗಿತ್ತಿ ಕಿಲ್ ಚೂರಿ ಮಾಡ್ತೀನಿ ಅಂದ ಪಾತ್ರೆಗಿತ್ತಿ ನೀನ್ ಕಿಲ್ ಚೂರಿ ಮಾಡ್ರ ಅವ್ನು ಎಲ್ಲಾ ಕಡೆಯಿಂದ ಹುಡ್ತಿತ್ತು ನನಗಂತ್ರು. ಇನ್ ಇಬ್ರ ಉಳ್ದಾರಿ ಗೈಸ್, ಮೂರ್ ಮಂದಿ ಅದಾರ. ಇವ್ರೆಲ್ರು ಒಂದೇ ಟೀಮ್ನ್ಯಾರ ಅದಾರು, ಇಬ್ರಿಬ್ರದಾರು, ಒಂದು ಗೊತ್ತಾಗೋಲ್ತ. ಇಬ್ರಿದ್ರ ಬಾ ಅಗದಿ ಚಲೋ, ಎರಡು ಕಲ್ ನಂಗ ಸಿಗ್ತಾವ. ಒಬ್ಬೊಬ್ಬ ಇದ್ರಂದ್ರ ಒಂದೊಂದ್ ಕಿಲ್ ಮಿಸ್ ಆಗೋ ಚಾನ್ಸಸ್ ಅಂದ್ರ ಬಾಳ ಐತಿ. ಇನ್ನೊಬ್ಬನ್ ಲೊಕೇಶನ್ ಗೊತ್ತಿಲ್ರಿ ಗೈಸ್, ಒಬ್ಬನ್ ಮಾತ್ರ ಗೊತ್ತೈತಿ. ಇವನು ಏ ಹಗ್ಗೋನು ಹರ್ದ್ ಹನ್ನೆರಡು ಮಾಡಿದ್ರು ಮರ ವಿ ಎಸ್ ಕೆ ಮರ. ಇಬ್ರು ಸ್ನೈಪರ್ ಆಡ್ಸತ್ತಾರ ಮರ, ಇಬ್ರು ಸ್ನೈಪರ್ ಏನ್ ಗಂಟೆ ಬಿದ್ದಾರ ಅವ್ರು. ಅವ್ರು ಇಲ್ಲಿದಾನ ಇವ ಚುನಿಕೆ, ಅವ್ರು ಚುನ್ಕೆ ಬದ್ಮಾಸ್ ಹಸಿಗಂಡ. ಹಿಡಿ ನಿನ್ನ ಅವನು ಸ್ವೀಟ್ ತಿನ್ ಸ್ವೀಟ್ ಬದ್ಮಾಸ್ ಹಸಿಗಂಡ ತಗೋ. ಒಂದೇ ಒಂದ್ ಎಚ್ ಪಿ, ಓನ್ಲಿ ಒಂದ್ ಎಚ್ ಪಿ ಹೋದಾನಪ್ಪ. ಅಲ್ಲ ಜಲ್ದಿ ರಶ್ ಮಾಡ್ಬೇಕಮ್ಮ, ರಶ್ ಮಾಡೋದೇ ನಮ್ಮ ಅಭ್ಯಾಸ. ಹೋಗಿ ಸತ್ತ ಬಿಡೋದು ಬಾಣಿ ನಾವು. ಅಲ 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 ಬಿರುಕಿ ಡ್ಯಾಮೇಜ್, ಇಷ್ಟು ಡ್ಯಾಮೇಜ್ ಇದ್ರು ಫೈಟ್ ತಗೋಕ್ ಬರ್ತೀಯಲ್ಲ ನಿನಗೆ. ಎರಡು ತಿಂದಿರ್ಬಾರ್ದು ನಿನಗೆ ಗಜ್ಮಾ ಮಾಡ್ತಾನ ಬಾಯಿಲ್. ಬಾ ಒಳ ಬಾ ಒಳ ಬಾ ಹಿಡಿ ನಿನ್ನ ಅವ್ನು ಟೀಮ ಹೋತ್ಪಪ್ಪ ಅವ್ರದ್ದು. ಇಬ್ರಿಬ್ರ ಬೇರೆ ಬೇರೆ ಟೀಮ್ನಾಗ ಹನ್ನೆರಡು ಕಿಲ್ ಆಗ್ಯಾವ್ರಿ ಗೈಸ್. ಲಾಸ್ಟ್ ಒನ್ ಎನಿಮಿ ಅವ್ನು ಹೊಡೆದ್ರೆ ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ರಿ, ಒನ್ ಕೆ ಜಲ್ದಿ ಕಂಪ್ಲೀಟ್ ಮಾಡ್ಬೇಕು. ಬಾಲೆ ಜುನಿಕ್ಯಾ ಸ್ನೈಪರ್ ಬಾ ನೀನ್ ಅವ್ನು ಇಲ್ಲಿದ್ದೀನ ಬಾ ಹೊರಕನ್ ಹೊರಕನ್ ಹಿಡಿ headshot. O P crazy headshot ರೀ ಗೈಸ್. ಮೊಬೈಲ್ನಾಗ ಇನ್ನ ಕೈ ಕುಂತಿಲ್ಲ ಅಂದ್ರೂ ಕ್ರೇಜಿ ಹೆಡ್ಶಾಟ್, ಯಾಕಂದ್ರೆ ಜಂಡು ಬಾಂಬ್ ಯಾವತ್ತರು ಲೆಜೆಂಡ್ ಇದ್ರಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತಾನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Love you all, take care, bye bye.